ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದು ಡಿಕೆ ಬಣಗಳ ಬಡಿದಾಟ. MLC ಲಿಸ್ಟ್ನಲ್ಲಿ ಸಿದ್ದು ಆಪ್ತ Amin Mattu OUT. ನವೆಂಬರ್ ಕ್ರಾಂತಿಗೆ ಈಗಿನಿಂದಲೇ ಭಾರಿ ಸಿದ್ಧತೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದು ಮತ್ತು ಡಿಕೆಶಿ ಬಣಗಳ ಬಡಿದಾಟ ಜೋರಾಗಿದೆ. ಹೈಕಮಾಂಡ್ ಮಟ್ಟದಲ್ಲಿ ತಮ್ಮದೇ ಮಾತು ನಡೆಯಬೇಕು ಅಂತೇಳಿ ಸಿದ್ದು ಮತ್ತು ಡಿಕೆಶಿ ಬಣಗಳು ಪೈಪೋಟಿಗೆ ಬಿದ್ದಿವೆ. ಅದರಲ್ಲೂ MLC ಲಿಸ್ಟ್ನಲ್ಲಿ ಸಿದ್ದು ಆಪ್ತ Amin ಮಟ್ಟು ಅವರ ಹೆಸರನ್ನ ಕೈಬಿಟ್ಟಿರೋದು ಇದೀಗ ಭಾರಿ ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ಹಾಗಾದ್ರೆ ನವೆಂಬರ್ ಕ್ರಾಂತಿಗೆ ಈಗಿನಿಂದಲೇ ಭಾರಿ ಸಿದ್ಧತೆ ನಡೆಯುತ್ತಿದೆಯಾ? ರಾಜ್ಯ ಕಾಂಗ್ರೆಸ್ನಲ್ಲಿ ಅಸಲಿಗೆ ಏನಾಗ್ತಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರೇ ಪರಮೋಚ್ಚ ನಾಯಕ. ಆದ್ರೆ ಸಿದ್ದು ಡಿಕೆಶಿ ಮಧ್ಯೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅನ್ನೋ ಮಾತುಗಳಿವೆ. ಅದರಂತೆ ಮುಂದಿನ ನವೆಂಬರ್ ತಿಂಗಳಿನಲ್ಲಿ ಸಿದ್ದು ಸಿಎಂ ಅಧಿಕಾರ ಅಂತ್ಯವಾಗಿ ಡಿಕೆಶಿ ಪರ್ವ ಶುರುವಾಗುತ್ತೆ ಅನ್ನೋ ಮಾತುಗಳಿವೆ. ಆದ್ರೆ ಸಿದ್ದು ಬಣ ಮಾತ್ರ ಅಂತ ಯಾವುದೇ ಒಪ್ಪಂದವಾಗಿಲ್ಲ, ಈ ಟರ್ಮ್ ಫುಲ್ ಸಿದ್ದರಾಮಯ್ಯನವರೇ ಸಿಎಂ ಅಂತೇಳಿದ್ದಾರೆ. ಕೆಲ ತಿಂಗಳ ಹಿಂದೆ ದಿಲ್ಲಿಯಲ್ಲಿ ನಿಂತು ನಾನೇ ಐದು ವರ್ಷ ಸಿಎಂ ಅಂತೇಳಿ ಸಿದ್ದರಾಮಯ್ಯ ಗುಡುಗಿದ್ಮೇಲಂತೂ ಸಿದ್ದು ಆಪ್ತ ಬಣದ ಮಾತಿಗೆ ಆನೆ ಬಲ ಬಂದಿತ್ತು. ಅತ್ತ ಡಿಕೆಶಿ ಕೂಡ ಸಿದ್ದು ಮಾತಿಗೆ ಮರು ಮಾತನಾಡದೆ ಸಿದ್ದರಾಮಯ್ಯ ಹೇಳಿದ್ಮೇಲೆ ಅದೇ ಫೈನಲ್ಲು, ಕಾಯುವಿಕೆ ಮತ್ತು ತಾಳ್ಮೆಗೆ ಬೆಲೆ ಸಿಗುತ್ತೆ, ಕಾಯ್ತೀನಿ ಅಂತೇಳಿ ಡಿಕೆಶಿ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ರು. ಆದ್ರೆ ಇತ್ತೀಚಿನ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಡಿಕೆಶಿ ಮಾತೆ ಮೇಲಾಗ್ತಿದ್ಯಾ ಅನ್ನೋ ಅನುಮಾನ ಮೂಡುತ್ತಿದೆ. ಜೊತೆಗೆ ಈ ಬೆಳವಣಿಗೆ ನವೆಂಬರ್ ಕ್ರಾಂತಿಗೆ ಮುನ್ನುಡಿ ಬರೆಯುತ್ತಿದ್ಯಾ ಅನ್ನೋ ಅನುಮಾನವನ್ನು ಹುಟ್ಟುಹಾಕ್ತಿದೆ. ಹಾಗಾದ್ರೆ ಏನು ಆ ಬೆಳವಣಿಗೆಗಳು ಅಂದ್ರ ಅದನ್ನ ಪಾಯಿಂಟ್ ಬೈ ಪಾಯಿಂಟ್ ತೋರಿಸ್ತೀವಿ ನೋಡಿ. ನಂಬರ್ ಒನ್, ಸಿದ್ದು ಪರಮಾಪ್ತ ರಾಜಣ್ಣಗೆ gate pass. K N Rajanna ಸಿದ್ದರಾಮಯ್ಯನವರ ಪರಮಾಪ್ತರಲ್ಲಿ ಒಬ್ರು. ಅದರಲ್ಲೂ ಸಿದ್ದು ಬೆನ್ನಿಗೆ ನಿಂತಿರೋ ದಲಿತ ನಾಯಕರ ಪೈಕಿ H C Mahadevappa, doctor G Parameshwar, Satish Jarkiholi ಮತ್ತು KN Rajanna ನಾಲ್ಕು ಪಿಲ್ಲರ್ಗಳಂತೆ ಸಿದ್ದು ಪರ ಕೆಲಸ ಮಾಡ್ತಿದ್ರು. ಆದ್ರೆ ಕೆಲ ದಿನಗಳ ಹಿಂದೆ KN Rajanna ಅವರನ್ನ ಏಕಾಏಕಿ ಸಚಿವ ಸ್ಥಾನದಿಂದ ಹೈಕಮಾಂಡ್ ವಜಾಗೊಳಿಸಿತ್ತು. ರಾಹುಲ್ ಗಾಂಧಿ ಅವರ ಮತಗಳತನದ ಹೇಳಿಕೆಗೆ ವಿರುದ್ಧವಾದ ಹೇಳಿಕೆಯನ್ನ ರಾಜಣ್ಣ ಕೊಟ್ಟಿದ್ರು ಅನ್ನೋದು ಈ ಖಡಕ್ ನಿರ್ಧಾರಕ್ಕೆ ಕಾರಣ ಎನ್ನಲಾಗಿತ್ತು. ಆದ್ರೆ ರಾಜಣ್ಣ ಸಚಿವ ಸ್ಥಾನ ಕಳೆದುಕೊಳ್ಳೋದಕ್ಕೆ ಪರೋಕ್ಷವಾಗಿ DK Shivakumar ಅವರೇ ಕಾರಣ. ಹೈಕಮಾಂಡ್ ಮಟ್ಟದಲ್ಲಿ ರಾಜಣ್ಣ ಅವರ ವಿರುದ್ಧ ಪಿನ್ನಿಟ್ಟಿದ್ದು DK Shivakumar ಬಣ ಅನ್ನೋ ಮಾತುಗಳು ಇವೆ. ನಂಬರ್ ಟೂ, ಡಿಕೆ ಏನೇ ಮಾಡಿದ್ರು ಓಕೆನಾ? ಇನ್ನ ಸಚಿವ ಸ್ಥಾನ ಕಳೆದುಕೊಂಡು ಕುಪಿತಗೊಂಡಿರೋ KN Rajanna ಇತ್ತೀಚೆಗೆ ಡಿಕೆಶಿ ವಿರುದ್ಧ ಕೆಂಡ ಕಾರಿದ್ರು. DK Shivakumar R S S ಗೀತೆ ಆಡಬಹುದು, ಖಾಸಗಿ ಕಾರ್ಯಕ್ರಮದಲ್ಲಿ ಬಿಜೆಪಿ ನಾಯಕ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಳ್ಳಬಹುದು, ಅವರು ಏನ್ ಬೇಕಾದ್ರೂ ಮಾಡಬಹುದು, ನಾವು ಏನು ಮಾಡುವಂತಿಲ್ಲ ಅಂತೇಳಿ ವಾಗ್ದಾಳಿ ನಡೆಸಿದ್ರು. ಪ್ರಯಾಗ್ರಾಜ್ನ ಗಂಗೆಯಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ಬಡತನ ನಿವಾರಣೆಯಾಗುತ್ತಿಲ್ಲ ಅಂತೇಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು. ಇದರ ನಂತರವೂ ಡಿಕೆ ಶಿವಕುಮಾರ್ ಹೋಗಿ ಪುಣ್ಯ ಸ್ನಾನ ಮಾಡಿ ಬಂದ್ರು. ಅಂಬಾನಿ ಮಗನ ಮದುವೆಯ ಆಮಂತ್ರಣವನ್ನ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸ್ವೀಕರಿಸುವುದಿಲ್ಲ, ಅಂತಹ ಮದುವೆಗೆ ಡಿಕೆ ಶಿವಕುಮಾರ್ ಕುಟುಂಬ ಸಮೇತ ಹೋಗ್ತಾರೆ ಅಂತೇಳಿ ಕಿಡಿಕಾರಿದ್ರು. ನಾವು ಯಾವುದೇ ಶಾಸಕರ ಮಂತ್ರಿಗಳ ಸಭೆ ಕರೆಯುವ ಹಾಗಿಲ್ಲ, ಬೇರೆಯವರು ಕರೆಯಬಹುದು, ಮಾತನಾಡಬಹುದು, ಇದಕ್ಕೆಲ್ಲ ಸೂಕ್ತ ಸಮಯದಲ್ಲಿ ಉತ್ತರ ನೀಡಲಾಗುವುದು ಅಂತೇಳಿ ಮಾಜಿ ಸಚಿವ KN Rajanna ಗುಡುಗಿದ್ರು.
ನಂಬರ್ ತ್ರೀ, ಡಿಕೆಶಿಗೆ ಸಿದ್ದು ಶಿಷ್ಯ ಪರೋಕ್ಷ ಪಂಚ್. ಸದನದಲ್ಲಿ ಡಿಕೆಶಿ ಆರ್ಎಸ್ಎಸ್ ಗೀತೆ ಹಾಡೋದರ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ಗೆ ಪರೋಕ್ಷ ಸಂದೇಶ ರವಾನಿಸಿದ್ದಾರೆ. ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಅಧಿಕಾರ ಹಂಚಿಕೆ ಸುಸೂತ್ರದಂತೆ ನಡೆದಿಲ್ಲ ಅಂದ್ರೆ ಬಿಜೆಪಿ ಜೊತೆ ಸೇರಿ ಸಿಎಂ ಆಗೋ ಸುಳಿವನ್ನ ಡಿಕೆಶಿ ಬಿಟ್ಟುಕೊಟ್ರ ಅನ್ನೋ ಅನುಮಾನಗಳಿವೆ. ಈ ಬಗ್ಗೆ ಸಿದ್ದರಾಮಯ್ಯನವರ ಪರಮಾಪ್ತ ಸತೀಶ್ ಜಾರಕಿಹೊಳಿ ಶಾಕಿಂಗ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಆರ್ಎಸ್ಎಸ್ ಗೀತೆ ಹಾಡಿದ ಕೂಡಲೇ ಡಿಕೆ ಶಿವಕುಮಾರ್ ಅವರನ್ನ ಬಿಜೆಪಿಯವರು ಮುಖ್ಯಮಂತ್ರಿ ಮಾಡ್ತಾರೆ ಅನ್ನೋದಾದ್ರೆ ನಾನು ಹಾಗೂ ನಮ್ಮ ಶಾಸಕರು ಕೂಡ ಹಾಡ್ತೇವೆ, ನಮ್ಮನ್ನು ಸಿಎಂ ಮಾಡುತ್ತಾರೆಯೇ ಅಂತೇಳಿ ವ್ಯಂಗ್ಯವಾಡಿದ್ದಾರೆ. ಆ ಮೂಲಕ ತಮ್ಮ ಸಂಪರ್ಕದಲ್ಲೂ ನಲವತ್ತು ಕಾಂಗ್ರೆಸ್ ಶಾಸಕರ ಗುಂಪಿದೆ ಅಂತೇಳಿದ್ದ ಈ ಹಿಂದಿನ ಮಾತಿಗೆ ಈಗಿನ ಸತೀಶ್ ಜಾರಕಿಹೊಳಿ ಮಾತು ಪುಷ್ಟಿ ನೀಡುತ್ತಿದೆ. ಅಂದ್ರೆ ಡಿಕೆಶಿಯ ಈ ತಂತ್ರಗಳಿಗೆ ಫಲ ಸಿಗಲ್ಲ ಅನ್ನೋ ಪರೋಕ್ಷ ಮೆಸೇಜ್ ಅನ್ನ ಸಿದ್ದು ಶಿಷ್ಯ ಸತೀಶ್ ಜಾರಕಿಹೊಳಿ ಪಾಸ್ ಮಾಡಿದಂತಿದೆ. ನಂಬರ್ ಫೋರ್, ಡಿಕೆ ಕ್ಷಮೆ ಕೇಳಬೇಕು ಎಂದ ಬಿಕೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿಧಾನಸಭೆಯಲ್ಲಿ ಆರ್ಎಸ್ಎಸ್ ಗೀತೆ ಹಾಡಿದ್ದನ್ನ ಬಿಜೆಪಿಯವರು ಸಮರ್ಥಿಸಿಕೊಳ್ತಾರೆ. ಹಾಗೆಂದು ಅವರು ಉಪಮುಖ್ಯಮಂತ್ರಿಗಳಾಗಿ ಅದನ್ನು ಹಾಡಿದ್ರೆ ತಕರಾರಿಲ್ಲ. ಆದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿ ಆರ್ಎಸ್ಎಸ್ ಗೀತೆ ಹಾಡಿದ್ದರೆ ಕ್ಷಮೆ ಕೇಳಲೇಬೇಕು ಅಂತೇಳಿ ಕಾಂಗ್ರೆಸ್ನ ಹಿರಿಯ ನಾಯಕ BK Hariprasad ಆಗ್ರಹಿಸಿದ್ದಾರೆ. ಆರ್ಎಸ್ಎಸ್ ಅನ್ನ ಈ ದೇಶದಲ್ಲಿ ಮೂರು ಬಾರಿ ಈಗಾಗಲೇ ನಿಷೇಧ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಡೆಪ್ಯೂಟಿ ಸಿಎಂ ಆಗಿ ಸಂಘದ ಪ್ರಾರ್ಥನೆ ಮಾಡಿದ್ರೆ ನಮ್ಮದೇನು ಅಭ್ಯಂತರವಿಲ್ಲ. ಯಾಕಂದ್ರೆ ಸರ್ಕಾರ ಎಂಬುದು ಒಂದು ಪಕ್ಷದ್ದಲ್ಲ, ಏಳು ಕೋಟಿ ಕರ್ನಾಟಕದ ಜನತೆಯ ಸರ್ಕಾರ. ಅದರಲ್ಲಿ ಆರ್ ಎಸ್ ಎಸ್ ನವರು ಇದ್ದಾರೆ, ಜಮಾತ್ ಇಸ್ಲಾಮಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ, ತಾಲಿಬಾನಿಗಳು ಇದ್ದಾರೆ ಅಂತೇಳಿ BK Hariprasad ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ ಅಧ್ಯಕ್ಷರಾಗಿ ಡಿಕೆಶಿ ಈ ರೀತಿ ಹೇಳುವ ಹಾಗಿಲ್ಲ. ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದ್ರೆ ಅವರು ಕ್ಷಮೆ ಕೇಳಬೇಕಾಗುತ್ತೆ. ಯಾಕಂದ್ರೆ ಆರ್ ಎಸ್ ಎಸ್ ಮಹಾತ್ಮ ಗಾಂಧಿ ಅವರನ್ನ ಕೊಂದಂತ ಸಂಘಟನೆ, ಆ ಸಂಘಟನೆಯ ಪ್ರಾರ್ಥನೆ ಮಾಡುವುದು ಸರಿಯಲ್ಲ ಅಂತೇಳಿ BK Hariprasad ಹೇಳಿದ್ದಾರೆ. ಆದ್ರೆ ಕುಣಿಗಲ್ ಕಾಂಗ್ರೆಸ್ ಶಾಸಕ ಎಚ್ ಡಿ ರಂಗನಾಥ್ ಅವರು ಡಿಕೆಶಿ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ನಮಸ್ತೆ ಸದಾ ವತ್ಸಲೆ ಈ ಹಾಡು ತುಂಬಾ ಚೆನ್ನಾಗಿದೆ. ಡಿಕೆ ಶಿವಕುಮಾರ್ ಸಾಹೇಬ್ರು ಹಾಡಿದ ಮೇಲೆ ನಾನು ಅದರ ಅರ್ಥ ಓದಿದೆ. ಅದು ಏನ್ ಹೇಳುತ್ತೆ ಅಂದ್ರೆ ನನ್ನ ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅಂತ ಹೇಳುತ್ತೆ. ಅದರಲ್ಲಿ ಏನು ತಪ್ಪು ಕಾಣಿಸಿಲ್ಲ. ನಮ್ಮದು ಜಾತ್ಯತೀತ ಪಕ್ಷ. ಯಾವ ಯಾವ ಪಕ್ಷದಲ್ಲಿ ಮನುಷ್ಯನಲ್ಲಿ ಒಳ್ಳೆಯದು ಇದೆ ಅದನ್ನ ಸ್ವೀಕರಿಸಬೇಕು. ಬಲಪಂಥೀಯರಾದ ಬಿಜೆಪಿಯವರು ಜಾತಿಯ ಧರ್ಮದ ಒಡಕನ್ನ ಮೂಡಿಸುವ ವಿಷಯದಲ್ಲಿ ಜಿದ್ದಾಜಿದ್ದಿ ಇದೆ, ಅದನ್ನ ಖಂಡಿಸುತ್ತೇವೆ. ಯಾವುದೇ ಕಾರಣಕ್ಕೂ ಅವರ ಸಿದ್ಧಾಂತಕ್ಕೂ ನಮ್ಮ ಸಿದ್ಧಾಂತಕ್ಕೂ ಹೊಂದಿಕೆ ಆಗಲ್ಲ ಅಂತೇಳಿ ಶಾಸಕ ರಂಗನಾಥ್ ಹೇಳಿದ್ದಾರೆ. ನಂಬರ್ ಫೈವ್, ಸಿದ್ದರಾಮೋತ್ಸವ ರೀತಿ ಪರಮೋತ್ಸವ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಾವಣಗೆರೆಯಲ್ಲಿ ಅದ್ದೂರಿ ಸಿದ್ದರಾಮೋತ್ಸವ ಕಾರ್ಯಕ್ರಮ ನಡೆದಿತ್ತು. ಇದರ ನಂತರ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲಿ ಪರಮೋತ್ಸವ ನಡೆದಿದ್ದು ಅಚ್ಚರಿಗೆ ಕಾರಣವಾಗಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬ ಹಿನ್ನೆಲೆ ಅವರ ಅಭಿಮಾನಿಗಳು ಮೈಸೂರಲ್ಲಿ ಪರಮೋತ್ಸವ ಸಮಾವೇಶ ಮಾಡಿದ್ರು. ಈ ಪರಮೋತ್ಸವ ಕಾರ್ಯಕ್ರಮದಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ದಲಿತ ಮುಖ್ಯಮಂತ್ರಿ ಆಗಬೇಕು ಅನ್ನೋ ವಿಚಾರವಾಗಿ ಹೈಕಮಾಂಡ್ಗೆ ಪರೋಕ್ಷ ಎಚ್ಚರಿಕೆ ನೀಡಿದ್ದಾರೆ. ಪರಮೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಶಾಸಕ Tanveer Sait doctor G Parameshwar C M ಆಗಬೇಕು ಅಂತೇಳಿ ಪರೋಕ್ಷವಾಗಿ ಹೇಳಿದ್ರು. ಎತ್ತರದ ಸ್ಥಾನದಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರನ್ನ ನೋಡುವ ಆಸೆ ಇದೆ, ಆದ್ರೆ ನಮ್ಮ ಆಸೆ ಆಸೆಯಾಗಿಯೇ ಉಳಿದಿದೆ. ರಾಜಕೀಯದಲ್ಲಿ ಮೇಲೆ ಬರಲು ಬಹಳ ಜನ ತುಳಿದಿದ್ದಾರೆ, ಆದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಯಾವತ್ತಿಗೂ ಆ ಕೆಲಸ ಮಾಡಲಿಲ್ಲ.
ತಮ್ಮ ನೆರಳಿನಲ್ಲಿ ಬಹಳ ಜನರನ್ನ ಪರಮೇಶ್ವರ್ ಬೆಳೆಸಿದ್ದಾರೆ. ಪರಮೇಶ್ವರ್ ಎದ್ದು ಗಟ್ಟಿಯಾಗಿ ನಿಂತರೆ ಎತ್ತರಕ್ಕೆ ಹೋಗುತ್ತಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜೊತೆಗೆ ನಾವು ಹೆಜ್ಜೆ ಹಾಕುತ್ತೇವೆ ಅಂತ ಹೇಳಿದ್ದಾರೆ. ಈ ಬೆಳವಣಿಗೆ ಡಿಸಿಎಂ DK Shivakumar ಅವರ ಪವರ್ ಪಾಲಿಟಿಕ್ಸ್ ಸ್ಪೀಡ್ಗೆ ಬ್ರೇಕ್ ಹಾಕಿದಂತಿದೆ. ನಂಬರ್ ಸಿಕ್ಸ್, ಸಿದ್ದು ಆಪ್ತ Amin OUT. Congress high command ಅಳೆದು ತೂಗಿ ನಾಲ್ವರು ನಾಮನಿರ್ದೇಶಕ ಎಂಎಲ್ಸಿಗಳ ಹೆಸರುಗಳನ್ನ ಅಂತಿಮಗೊಳಿಸಿದೆ. ಇದಕ್ಕೂ ಮೊದಲು ಈ ಲಿಸ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರ ಆಪ್ತರಾದ ದಿನೇಶ್ Amin ಮಟ್ಟು ಅವರನ್ನ ಕೈಬಿಟ್ಟು ನಾಲ್ವರು ಅಭ್ಯರ್ಥಿಗಳ ಹೆಸರುಗಳನ್ನ ಫೈನಲ್ ಮಾಡಲಾಗಿದೆ. ಸುಮಾರು ಎರಡು ತಿಂಗಳ ಹಿಂದೆ ಈ ನಾಮನಿರ್ದೇಶನದ ಎಂಎಲ್ಸಿಗಳ ಪಟ್ಟಿಯನ್ನ ಸಿಎಂ ಸಿದ್ದರಾಮಯ್ಯನವರು ಕಳಿಸಿಕೊಟ್ಟಿದ್ರು. ಡಿಕೆ ಬಣದ ತೀವ್ರ ವಿರೋಧದಿಂದಾಗಿ ಮೂರು ತಿಂಗಳ ಹಿಂದೆ ಫೈನಲ್ ಆಗಬೇಕಿದ್ದ ಪಟ್ಟಿ ಈಗ ಅಂತಿಮವಾಗಿದೆ ಎನ್ನಲಾಗ್ತಿದೆ. ಈ ನೂತನ ಪಟ್ಟಿಯಲ್ಲಿರುವ ಹೆಸರುಗಳನ್ನ ನೋಡೋದಾದ್ರೆ ಆರತಿ ಕೃಷ್ಣ, ರಮೇಶ್ ಬಾಬು, ಶಿವಕುಮಾರ್ ಹಾಗೂ ಜಕ್ಕಪ್ಪ ಅವರ ಹೆಸರುಗಳನ್ನ ಫೈನಲ್ ಮಾಡಲಾಗಿದೆ. ಇನ್ನು ಈ ಹಿಂದೆ ಇದ್ದ ಹಿರಿಯ ಪತ್ರಕರ್ತ ಹಾಗೂ ಸಿದ್ದರಾಮಯ್ಯನವರ ಪರಮಾಪ್ತರಾಗಿರುವ ದಿನೇಶ್ Amin ಮಟ್ಟು ಮತ್ತು ಡಿಜಿ ಸಾಗರ್ ಅವರಿಗೆ ಕೋಕ್ ನೀಡಲಾಗಿದೆ. ಇನ್ನು ಹೈಕಮಾಂಡ್ ಕೋಟಾದಡಿ ಆರತಿ ಕೃಷ್ಣ ಜಕ್ಕಪ್ಪ, ಸಿಎಂ ಸಿದ್ದರಾಮಯ್ಯ ಕೋಟಾದಡಿ ರಮೇಶ್ ಬಾಬು, ಮೈಸೂರು ಶಿವಕುಮಾರ್ ಹೆಸರು ಫೈನಲ್ ಆಗಿದೆ. ಯಾವುದೇ ಕ್ಷಣದಲ್ಲಿ ಆದರೂ ಫೈನಲ್ ಪಟ್ಟಿ ಪ್ರಕಟವಾಗುವ ಸಾಧ್ಯತೆ ಇದೆ. ಆಪ್ತರಿಗೆ ಎಂಎಲ್ಸಿ ಪಟ್ಟ ಕಟ್ಟುವಲ್ಲಿ ಸಿಎಂ ಸಿದ್ದರಾಮಯ್ಯ ಸಕ್ಸಸ್ ಆಗಿದ್ದಾರೆ. ಪಕ್ಷಾಂತರ ಮಾಡಿದ್ದ ಡಿಜಿ ಸಾಗರ್ ಅವರ ಹೆಸರನ್ನು ಕೂಡ ಪಟ್ಟಿಯಿಂದ ಕೈಬಿಡಲಾಗಿದೆ. ದಿನೇಶ್ Amin ಮಟ್ಟು ಅವರ ಆಯ್ಕೆಗೆ ಕೆಪಿಸಿಸಿಯ ಒಂದು ಬಣ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದರಿಂದ ಅವರ ಹೆಸರನ್ನು ಕೈಬಿಡಲಾಗಿದೆ. ಇನ್ನ ಅಚ್ಚರಿ ಎಂಬಂತೆ ಕೊನೆ ಕ್ಷಣದಲ್ಲಿ ಪರಿಷತ್ಗೆ ನಾಮನಿರ್ದೇಶನಗೊಂಡಿರುವ ಜಕ್ಕಪ್ಪ ಯಾರು ಅನ್ನೋ ಪ್ರಶ್ನೆ ನಿಮ್ಮೆಲ್ಲರನ್ನು ಕಾಡುತ್ತಿದೆ. ಈ ಬಗ್ಗೆ ಕೆದಕಿ ನೋಡಿದಾಗ ಗೊತ್ತಾಗಿದ್ದು, ಜಕ್ಕಪ್ಪ ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿದ್ದು ಕಾಂಗ್ರೆಸ್ನ ಅನೇಕ ಹುದ್ದೆಗಳನ್ನು ನಿಭಾಯಿಸಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಕೈ ನಾಯಕರ ಜೊತೆ ಆತ್ಮೀಯ ಸಂಬಂಧ ಹೊಂದಿರೋ ಜಕ್ಕಪ್ಪನವರು ಎರಡು ಸಾವಿರದ ಎಂಟರಲ್ಲಿ ಹುಬ್ಬಳ್ಳಿ ಪೂರ್ವ ಮೀಸಲು ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಸೋಲನ್ನು ಅನುಭವಿಸಿದ್ರು. ಅಂಬೇಡ್ಕರ್ ಫೌಂಡೇಶನ್, ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಆಯೋಗದ ಚೇರ್ಮನ್ ಆಗಿ ಈ ಹಿಂದೆ ಕೆಲಸ ನಿರ್ವಹಿಸಿದ್ದಾರೆ. ಅದೇನೇ ಇದ್ರೂ ಪರಿಷತ್ ನಾಮನಿರ್ದೇಶನದ ನಾಲ್ಕು ಹೆಸರುಗಳ ಪೈಕಿ ಎರಡು ಸಿದ್ದು ಬಣ, ಇನ್ನೆರಡು ಡಿಕೆಶಿ ಬಣದ ಪಾಲಾಗಿವೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಆ ಮೂಲಕ ನವೆಂಬರ್ ಕ್ರಾಂತಿಗೂ ಮೊದಲೇ ಡಿಕೆಶಿ ಪವರ್ ಪಾಲಿಟಿಕ್ಸ್ ಶುರು ಮಾಡಿದ್ದಾರೆ ಅನ್ನೋ ಮಾತುಗಳಿಗೆ ರೆಕ್ಕೆ ಪುಕ್ಕ ಹುಟ್ಕೊಂತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.